ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಕ್ವತನ್ ಅವರೇ ಯೂನಿಯನ್ ನಿರ್ದೇಶನಾಗಿರ್ತಕ್ಕಂಥ ಲಕ್ಷ್ಮಣ ಆರಾಧನಾ ಕಮಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ವಾಮಿ ಅವರೇ ಹಾಗೂ ಮಾಲೀಕರು ಆಗಿರ್ತಕ್ಕಂಥ ಎನ್ಆರ್ ಸತಣ್ಣವರೇ ಹಾಗೂ ಸಮಾಜ ಸೇವಕರು ಮತ್ತು ಮುಖಂಡರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥ ಕುರಿ ನಮ್ಮ ನಾಗರಾಜ್ ಅವರೇ ನಮ್ಮ ಹಿಂಭಾಗದಲ್ಲಿ ಮತ್ತೆ ಮುಂಭಾಗದಲ್ಲಿ ಹಾಸನದಾಗಿರ್ತಕ್ಕಂಥ ಎಲ್ಲ ನನ್ನ ಬದಲಿಕ ನಾಯಕರೇ ಈ ಕಾರ್ಯಕ್ರಮ ಅಧ್ಯಕ್ಷ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸೊ ನನ್ನ ಹಾಗೂ ಮಾಧ್ಯಮಿತ್ರರು ಹಾಗೂ ಎಲ್ಲ ಎಲ್ಲ ನನ್ನ ಅಕ್ತಂಗರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ತುಂಬಾ ಸಂತೋಷಕರವಾಗಿರ್ತಕ್ಕಂತ ಸಂಗತಿ ಇದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಅವಕಾಶ ಕೊಡುವುದಿಲ್ಲ ಬಹುಶಃ ಬಹುಶಃ ಆ ನನ್ನ ಎಂ ಎಲ್ ಎ ಆಗಿದ ತಕ್ಷಣ ತಾಯಿ ಕನ್ನ ಮುಡುಬಾಗ್ ತಾಲೂಕಿನ ಎಲ್ಲಾ ಕಡೆ ಕೂಡ ಭಾಗ್ನೆ ಹರಿಸ್ತಾ ಇದ್ದಂದ್ರೆ ನೀವು ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬಹುದು ನೀವು ನಂಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ಏನು ಯಥೇಚ್ಛವಾಗಿ ನಮ್ಮ ನಗರಸ್ಥರ ಹೇಳಿದಂಗೆ ನೀರಿಗೋಸ್ಕರ ನಾವು ಏನು ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿಯನ್ನು ಮರುಪು ಮಾಡ್ಕೊಂಡು ಇವತ್ತು ಏನು ಕುರುಡು ಏನ್ ತುಂಬಿ ಕುರುಡುಮಲೆ ವಿನಾಯಕರ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿ ಬರತಕ್ಕಂತ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರ್ತಕ್ಕಂಥ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು ಕರ್ನಾಟಕ ಸರ್ಕಾರ ಏನಾದ್ರು ಮನ್ಸ್ ಮಾಡಿದ್ರೆ ನೀರ್ನ ಉಳಿಸ್ಕೊಂಬಿಟ್ರೆ ಈಗಾಗ್ಲೇ ಪ್ರಸ್ತಾವನವನ್ನ ಎಲ್ಲಾ ಫೋಟೋಸ್ ಮತ್ತೆ ಇಂಜಿನಿಯರ್ ಮತ್ತೊಮ್ಮೆ ನಾನು ಬಂದು ಇದನ್ನೆಲ್ಲ ರೆಡಿ ಮಾಡಿ ಗವರ್ಮೆಂಟ್ ಗೆ ಸರ್ಕಾರಕ್ಕೆ ಇದೇ ಸೆಷನ್ ಅಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಪೋಲ್ ಆದಾಗ ಏನಾದ್ರು ಉಳಿಸ್ಕೊಂಬಿಟ್ರೆ ಈ ನೀರನ್ನ ಉಳಿಸಿಕೊಂಡ್ಬಿಟ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿಂದ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜನ ಮಾಡಬಹುದು ಇದನ್ನ ಪೋಲ್ ಆಗಂಗೆ ನನ್ನ ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನೈದು ತಾರೀಕು ಏನು ಸೆಷನ್ ಇದೆ ಆ ಸೆಷನ್ ಅಲ್ಲಿ ತಂದು ನಾನು ಮಾತಾಡ್ತೀನಿ ದಯವಿಟ್ಟು ಇಲ್ಲದ ಉಳಿಸ್ಕೊಡಿ ಈ ಪೋಲ್ ಆಗದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ ಈಗಾಗಲೇ ನಮ್ಮ ಸುಮ್ನೆ ಸಾಕಷ್ಟು ಜನ ನಾಯಕರು ಮುಂದೆ ಬಂದವ್ರೆ ನಮ್ಮ ಎನ್ಆರ್ ಎಸ್ ಮತ್ತು ಪ್ರಭಾಕರ ಮುಂದೆ ಬಂದವರೇ ಇವತ್ತಿಂದನೇ ಲೈನ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದ್ದಾರೆ ನಾಳೆಯಿಂದಾನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡಿನ ಕೆರೆಯನ್ನ ನಮ್ಮ ಹಕ್ಕು ನಮ್ಮ ಉಳಿಸ್ಕೊಬೇಕಂತ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಒಡ್ಡಳ್ಳಿ ಕ್ಲಾಸ್ ಬರ್ತಾ ಇದ್ದೀನಿ ಏನು ನಮಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲ ನಂಗಲಿ ಸುತ್ತಮುತ್ತಲಿನ ಎಲ್ರಿಗೂ ನಾನು ಕೇಳ್ಕೊಂತ ಇದ್ದೀನಿ ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ದೀನಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೂ ಪೂಜೆಗೆ ಬರ್ತಾ ಇದೀನಿ ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಹಾಸ್ಪಿಟ್ಲ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗರ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟಲ್ ಕೂಡ ನೂರ ಬೆಡ್ ಹಾಸ್ಪಿಟ್ಲು ಸ್ಟಾರ್ಟ್ ಆಗಿದೆ ಅದ ಮಗೇಲೆ ಐಮಾಸ್ಪೇಟ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ನೋಡು ಶಾಲೆಗೆ ತಂದಿರತಕ್ಕಂಥದ್ದು ನಮ್ಗೆ ಗೊತ್ತಿದೆ ಶಾಸಕರಲ್ಲಿ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ಹಿಡ್ ಎದುರು ಬಂದ್ರು ಕೂಡ ಒಂದು ಹೈಸ್ಕೂಲ್ ಇರ್ಲಿಲ್ಲ ನಮ್ಮಲ್ಲಿ ಹೈಸ್ಕೂಲ್ ನ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿದ್ವಿ ಇವೆಲ್ಲ ನಿಮ್ಮ ಶ್ರೇಮ ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು ದಯವಿಟ್ಟು ವೇದಿಕೆ ಮೇಲೆ ಅನೇಕ ಪ್ರೋಗ್ರಾಮ್ ನಾನು ಇರೋದ್ರಿಂದ ಚಾಪೂರ್ಗಳಲ್ಲಿ ಡೈನು ಉದ್ಘಾಟನೆ ಮಾಡ್ಬೇಕು ಅದರಿಂದ ಒಂದು ಗಂಟೆಗೆ ಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಗೋಬೇಕು ಹಾಗಾಗ್ಲಿ ಈಗಾಗ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಅಂತ ಹೇಳ್ತಾ ಮತ್ತೆ ಉದ್ಘಾಟನೆ ಇದೆ ಅದರಿಂದ ಇವತ್ತು ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮಿತರಿಗೂ ಈ ಕೌಂಡಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರ್ಲಿ ಇಡೀ ಮುಳಭಾಗದ ಎಲ್ಲಾ ಕೆರೆಗಳು ತುಂಬಿ ತಿರುಗಾಡ್ತಾ ಇದಾವೆ ಎಲ್ಲಾ ಒಂದು ಏನಿವ ಅದೃಷ್ಟ ಏನ್ ತಾಯಿ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಳಕ್ಕೆ ಸಕಾಲ ಪ್ರಯತ್ನವನ್ನು ಮಾಡುತ್ತೆ ಅಂತ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿಲು ಬಿಡ್ತಕ್ಕಂಥ ಭಾಗ್ಯವನ್ನ ಕೊಟ್ಟಿದ್ದಕ್ಕೆ ಆ ವರ್ಣ ತಾಯಿಗೆ ನಮ್ಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ ನಾನು ಮಾತು ಮುಗಿಸ್ತಾ ಇದನ್ನು ಮಾಡ್ತಾ ಇದ್ದೀನಿ ನಮಸ್ಕಾರ